ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಶನಿವಾರದ ಗಣೇಶನ ವಿಸರ್ಜನೆದ ವಿಡಿಯೋ ಆಗಿತ್ತು. ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಗಿರ್ಜಾವ ಮನೆಯಲ್ಲಿ ಎರಡೂ ಗಣೇಶನ ವಿಸರ್ಜನೆ ಒಮ್ಮೆ ಮಾಡಿದ್ವು ನಾವು. ಪ್ರತಿ ವರ್ಷವೂ ಹೀಗೆ ಮಾಡ್ಕೊತ ಬರ್ತೀವಿ. ಆ ಥರದ ಡೀಟೇಲ್ ವಿಡಿಯೋ ನಿಮ್ಮೊಂದಿಗಾಗಿತ್ತು. ಅವತ್ತಿನ ಮುಂಜಾನೆಯ ಬೆಳಗಿನ ಅಲಂಕಾರ ಈ ರೀತಿಯಾಗಿತ್ತು. ಗೌರಿ ಗಣೇಶಂದು ಗಣೇಶನ ಹನ್ನೊಂದು ದಿವಸ ಹೆಂಗಾಯಿತು ಅಂದು ಗೊತ್ತಾಗಲಿಲ್ಲ. ಗಣೇಶ ಬರೋದು ಮತ್ತು ಗಣೇಶನ ಸಂಭ್ರಮದೊಳಗೆ ಹನ್ನೊಂದು ದಿವಸ ಹೆಂಗಾಗ್ತೈತೆ ಅನ್ನೋದು ಗೊತ್ತು ಗೊತ್ತೂ ಆಗೋದಿಲ್ಲ. ಈ ರೀತಿ ಲಾಸ್ಟ್ ದಿವಸ ಬಂದೇ ಬಿಡ್ತು. ಇದು ಕೊನೆಯ ದಿನದ ಅಲಂಕಾರ ಆಗಿತ್ತು. ಅವತ್ತು ಬೆಳಗ್ಗಿನ ನೈವೇದ್ಯಕ್ಕೆ ನಾನು ಪೂರಿ, ಬಟಾಟೆ ಪಲ್ಯ, ಒಂದೆರಡು ಬಜ್ಜಿ ಮಾಡಿ ಇರ್ಕಿಲ್ಲ ಎಡಿಗೆ. ಈ ರೀತಿ ನೈವೇದ್ಯ ಮಾಡಿ ಕಾಸ ಮುಂಜಾನೆಯಿಂದ ನೈವೇದ್ಯ ಮುಗಿಸಿ ಆಮೇಲೆ ನಾವು ಸಾಯಂಕಾಲ ವಿಸರ್ಜನೆ ಮಾಡಿರ್ತೇವೆ. ನಮಗಿಲ್ಲೇ ಸಮೀಪ ನಮ್ಮ ಮಲಪ್ರಭಾ ನದಿ ಇರೋದ್ರಿಂದ ನಾವು ಮಲಪ್ರಭಾ ನದಿಯೊಳಗನ ಪ್ರತಿ ವರ್ಷವೂ ಗಣೇಶನ ವಿಸರ್ಜನೆ ಮಾಡಿರ್ತೇವೆ. ಮುಂಜಾನೆಯಿಂದ ಪೂಜೆ ಎಲ್ಲ ಮಾಡಿ ಮುಗಿಸಿ ಕಾಸ ಸಾಯಂಕಾಲ ವಿಸರ್ಜನೆ ಅಂದ್ರೆ ನಾವು ಆ ಏಳು ಗಂಟೆದು ಟೈಮಿಗೆ ವಿಸರ್ಜನೆ ಮಾಡಿ ಮಾಡಾಕಂತ ರೆಡಿ ಆದು. ಇವನ ನಮ್ಮ ಮನೆ ಬಾಜು ಲಕ್ಷ್ಮಿ ಅಂತ ಇದ್ದಾಳು, ಅವಳ ಮಗ ಪ್ರತಿ ವರ್ಷವೂ ಇದೇ ರೀತಿ ಗಣೇಶನ ಮುಂದೆ ಬಸ್ಕಿ ಹೊಡೆದು ನಮಸ್ಕಾರ ಮಾಡಿರ್ತಾನು. ಪ್ರತಿ ವರ್ಷವೂ ಅವನು ಹನ್ನೊಂದು ದಿವ್ಸದೊಳಗೆ ಒಂದು ದಿವಸ ಆದರೂ ಮಾಡೇ ಇರ್ತಾನು. ಅವನು ಅವ್ರ ಅಪ್ಪಂದು ಅವ್ರ ಅವ್ರ ಮಮ್ಮಿದು ಎಲ್ಲಾರ್ದು ಪಾಲಿಂದಂತೆ ಕಾಸ ಇಪ್ಪತ್ತೊಂದೊಂದು ಬಸ್ಕಿ ಹೊಡೆದ ಈ ರೀತಿ ಯಾರೇ ಆಗಲಿ ದೇವರಿಗೆ ನಮಸ್ಕಾರ ಮಾಡಿದ್ರೆ ಗಣೇಶನಿಗೆ ಭಾಳ ಇಷ್ಟ ಅಂತ ಬಸ್ಕಿ ನಮಸ್ಕಾರ ನಮಸ್ಕಾರ ಈ ರೀತಿ ಒಂದು ಐದಾದರೂ ನಮಸ್ಕಾರ ಹಾಕಲೇಬೇಕು ಎಲ್ಲರೂ. ಸಾಯಂಕಾಲ ಆದಿಂದ ಈ ರೀತಿ ಕೆಳಗೆ ಇಳಿಸ್ಕೊಂಡು ನಾವು ವಿಸರ್ಜನೆಗೆ ಹೋಗೋಕ್ಕಿಂತ ಮೊದಲು ಒಂದು ಕೆಳಗಡೆ ಮನೆ ಹಾಕಿ ಕಾಸ ಮನೆ ಮೇಲೆ ಗಣೇಶನ ಕುಂಡ್ರಿಸಿ ಮತ್ತೊಂದು ಲಾಸ್ಟ್ ಪೂಜಾ ಅಂತ ಕಾಸ ಪೂಜಾ ಮಾಡ್ತೀವಿ. ಯಥಾ ಪ್ರಕಾರ ಈ ಬತ್ತಿ ಕುಂಕುಮ ಎಲ್ಲ ಈ ರೀತಿ ಪೂಜಾ ಪ್ರತಿ ದಿವಸ ಹೆಂಗೆ ಮಾಡ್ತವಲ್ಲ ಅದ್ರದ್ದು ಈ ರೀತಿ ಪೂಜಾ ಮಾಡಿ ಕಾಸ ವಿಸರ್ಜನೆಗೆ ಕರ್ಕೊಂಡು ಹೋಗ್ತೇವೆ. ಈ ರೀತಿ ಮಕ್ಕಳೆಲ್ಲ ಪಟಾಕ್ಷಿ ಹಾರಿಸುವಂಥ ಸಂಭ್ರಮದಿಂದ ಕರ್ಕೊಂಡು ಹೊಂಟಿದ್ರು. ಸ್ಕಾರ್ಪಿಯೋದಾಗ ಮೊದಲು ದೊಡ್ಡ ಗಣೇಶನ ಅವನ್ನ ಹೊರಗಡೆ ಕೂಡಿಸಿದ್ದು ಫಸ್ಟ್ಗೆ, ಅಂದ್ರೆ ಆಮೇಲೆ ಈ ಸಣ್ಣ ಗಣೇಶನ ಕರ್ಕೊಂಡು ಹೋಗಾಕತ್ತಿದ್ವಿ. ಈ ರೀತಿ ನಾವು ಪ್ರತಿ ವರ್ಷವೂ ಅವನ್ನ ಹೆಂಗೆ welcome ಮಾಡ್ಕೊಂಡಿರ್ತೇವಲ್ಲ ಅದೇ ರೀತಿ ಆರತಿ ಮಾಡಿ ಹೆಂಗೆ welcome ಮಾಡ್ಕೊಂಡಿರ್ತೇವಲ್ಲ ಹಂಗೆ ಅದೇ ರೀತಿನ ಆರತಿ ಮಾಡಿ ವಿಸರ್ಜನೆ ಮಾಡೋದಿರ್ತೈತಿ.
ಹನ್ನೊಂದು ದಿವಸದೊಳಗೆ ಅನ್ನೋ ಗಣೇಶನ ಭಾಳ ಚಂದಾಗೆ ಇರ್ತಾನು. ಹನ್ನೊಂದನೇ ದಿವ್ಸದ ದಿವಸ ಯಾವಾಗಿದ್ರು ಗಣೇಶನ ಮುಖ ಒಂದು ಸ್ವಲ್ಪ ಸಪ್ಪಗನ ಇರ್ತೈತಿ. ಯಥಾ ಪ್ರಕಾರ ಏನು ಮಾಡಕ್ಕೆ ಬರಂಗಿಲ್ಲ, ಅದು ದೈವದ ನಿಯಮನ ಐತಿ. ಹನ್ನೊಂದು ದಿವ್ಸ ಇಟ್ಕೊಂಡು ಕಾಸ ಅವ್ನು ಯಾವತ್ತು ಯಾವತ್ತಿದ್ರು ನಾವು ಹನ್ನೊಂದು ದಿವ್ಸಕ್ಕೆ ವಿಸರ್ಜನೆ ಮಾಡಬೇಕು. ಈ ರೀತಿ ಆರತಿ ಮಾಡಿ ಅವನ್ನ ಕಳಿಸ್ಕೊಡೋದು ತುಂಬ ಭಾರವಾದ ಮನಸ್ಸಿನಿಂದನೇ ಕಳಿಸ್ತೀವಿ. ಯಾರಾಗಲಿ ಗಣೇಶನ ಅವ್ನು ಬರುವಾಗ ಎಷ್ಟು ಖುಷಿ ಇರ್ತೈತಲ್ಲ ಅಷ್ಟು ಕಳಿಸುವಾಗ ಖುಷಿ ಯಾರಿಗೂ ಇರಂಗಿಲ್ಲ. ಆದರೂ ಅದೇನು ಮಾಡೋಕೆ ಬರಂಗಿಲ್ಲ. ಈ ರೀತಿ ಮಕ್ಕಳೆಲ್ಲ ಹೋಗಿ ವಿಸರ್ಜನೆ ಮಾಡಿ ಮತ್ತು ಅಲ್ಲಿ ಒಂದು ಹೊಳೆ ಮೇಲೆ ಪೂಜೆ ಮಾಡಿರ್ತಾರೆ, ಅದನ್ನು ಒಂದು ಪೂಜೆ ಮಾಡಿ ಕಾಸ ವಿಸರ್ಜನೆ ಮಾಡಿ ಬಂದರು. ಈ ರೀತಿ ನಮ್ಮದು ಗಣೇಶನ ವಿಸರ್ಜನೆ ವಿಡಿಯೋ ಆಗಿತ್ತು. ಅವತ್ತು ಗಿನ ಗಣೇಶನ ಕರ್ಕೊಂಡು ಹೋಗುವಾಗ ಒಂದು ಸ್ವಲ್ಪ ಚಂದ್ರಾಮ, ಪೂರ್ಣ ಚಂದ್ರಮ ಬಂದಿದ್ದ, ಅಂದ್ರೆ ಹುಣ್ಣಿಮೆ ಸಮೀಪ ಇರೋದ್ರಿಂದ ಅದ್ರದ್ದು ಒಂದು ಸ್ವಲ್ಪ ಸಣ್ಣದೊಂದು ವಿಡಿಯೋ ಮಾಡ್ಕೊಂಡಿದ್ನಿ ನಾನು. ಈ ರೀತಿ ನೋಡ್ರಿ, ಹೊಳಿಗೆ ಹೋಗಿ ಅಲ್ಲಿ ಒಂದು ಸಣ್ಣದ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಲಾಸ್ಟಿಗೆ ವಿಸರ್ಜನೆ ಮಾಡ್ತಾರೆ.
ಊದಿನ ಕಡ್ಡಿ ಅದ ಶ್ವೇತಾ. So feeling bad. ಸಿಗ್ಲಿಲ್ಲ ಅದು.
ಗಣೇಶನ ವಿಸರ್ಜನೆ ಮಾಡಿ ಬಂದ ಕೂಡಲೇ ಎಲ್ಲರಿಗೂ ಈ ಫೀಲಿಂಗ್ ಆಗಿರ್ತೈತಿ ಇಲ್ಲ ಗೊತ್ತಿಲ್ಲ. ನಾವು ಪ್ರತಿ ವರ್ಷವೂ ಗಣೇಶನ ವಿಸರ್ಜನೆ ಮಾಡಿ ಬಂದ ಕೂಡಲೇ ಚುನ್ಮರಿ ಕೊಬ್ಬರಿ ತಿನ್ನಾಕ ಭಾಳ ಇಷ್ಟ ಆಗ್ತೈತಿ. ಏನು ಗೊತ್ತಾಗಂಗಿಲ್ಲ, ಆದರೂ ಅವತ್ತಿನ ವಿಸರ್ಜನೆ ಮಾಡಿ ಬಂದು ಸು ಕೊಬ್ಬರಿ ಚುನ್ಮರಿ ಮಾತ್ರ ಭಾಳ ಟೇಸ್ಟ್ ಆಗ್ತೇವು. ಅವನೊಂದು ಸ್ವಲ್ಪ ಆದರೂ ಊಟ ಆದರೂ ಬಿಟ್ಟು ಕಾಸಾರು ಒಂದು ಸ್ವಲ್ಪ ತಿಂದೇ ಬಿಟ್ಟಿರ್ತೇವೆ ನಾವು. ನಿಮಗೂ ಎಲ್ಲರಿಗೂ ಇದು ಫೀಲಿಂಗ್ ಆಗಿರ್ತೈತೆ ಅನ್ನೋದು ನನಗೆ ಅನಿಸಿಕೆ ಐತಿ. ಆಮೇಲೆ ಗುಡಿ ಗಣಪತಿ ಹೋಗಾಕತ್ತಿತ್ತು, ಅದ್ರದ್ದು ವಿಸರ್ಜನೆಗೆ ಭಜನೆ ಬಾರಿಸ್ಕೊಂತ ಎಲ್ಲರೂ ಹೊಂಟಿದ್ರು. ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ ನಾನು ನಿಮ್ಮ ಮುಂದಿಗೆ ಹಾಕೊಂಡನು. ಅಂದ್ರೆ ನಾವು ಗಣೇಶನನ್ನು ಓಣಿ ಗಣಪನ ಬರುವಾಗ ಹೆಂಗೆ welcome ಮಾಡ್ಕೊಂಡಿರ್ತೇವಲ್ಲ ಅದನ್ನು ಅದೇ ರೀತಿನ ವಿಸರ್ಜನೆ ಮಾಡ್ತಾರು. ಈ ರೀತಿಯಾಗಿತ್ತು ನಮ್ದು ವಿಸರ್ಜನೆದು ವಿಡಿಯೋ ಎಲ್ಲ. ಇದೆಲ್ಲರಿಗೂ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದು ಅಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.